ಎಲ್ಲಿವರೆಗೂ ಹೋರಾಟ? ಭ್ರಷ್ಟ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಬೀದಿ ವ್ಯಾಪಾರಿಗಳ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಬೀದಿ ವ್ಯಾಪಾರಿಗಳ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಬೀದಿ ವ್ಯಾಪಾರಿ ಸಂಗಾತಿಗಳಿಗೆ ನಮಸ್ಕಾರ. ನಾವು ಯಾತಕ್ಕಾಗಿ ಇಲ್ಲಿ ಸೇರಿದೀವಿ ಅಂತ ಎಲ್ಲರಿಗೂ ತಿಳಿದಿದೆ. ಇಲ್ಲಿ ಯಾಕೆ ಸೇರಿದೀವಿ? ನಮ್ಗೆ ಮುಂದಿನ ದಿನಗಳಲ್ಲಿ ಆಘಾತ ಆಗ್ಬೋದು ಅಂತ ಆತಂಕದಲ್ಲಿ ಬಂದು ಇಲ್ಲಿ ಸೇರಿದ್ದೇವೆ ನಾವು. ಯಾತಕ್ಕಿದು ಆತಂಕ ಬಂತು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಯಾಕೆ ಬಂತು ಇದು ಆತಂಕ? ಪತ್ರಿಕೆಗಳಲ್ಲಾಗಿರ್ಬೋದು, ಟಿವಿ ಮಾಧ್ಯಮಗಳಲ್ಲಾಗಿರ್ಬೋದು, ಪ್ರಕಟಣೆಗಳನ್ನ ಮತ್ತೆ ಪ್ರೆಸ್ ಮೀಟ್ ಮಾಡಿ ಹೇಳಿರೋ ಅಂತ ಹೇಳಿಕೆಗಳನ್ನ ನೋಡಿ ನಮ್ಗೆಲ್ಲರಿಗೂ ಆತಂಕ ಆಗಿರೋದು. ನಮ್ಮ ಜೀವನ ನಿರ್ವಹಣೆ ಹೇಗೆ ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡಿ ಇಲ್ಲಿ ಹೋರಾಟಕ್ಕೆ ಬಂದಿದ್ದೀವಿ. ಬೀದಿ ವ್ಯಾಪಾರಿಗಳ ಹೋರಾಟಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬೀದಿ ವ್ಯಾಪಾರಿಗಳ ಹೋರಾಟಕ್ಕೆ ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಭ್ರಷ್ಟ ಬಿಬಿಎಂಪಿಗೆ ಹೇಳಿ ಧಿಕ್ಕಾರ. ಭ್ರಷ್ಟ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಬೀದಿ ವ್ಯಾಪಾರಿ ಸಂಘಟನೆಗಳ ಹೋರಾಟಕ್ಕೆ.
ತಾತನ ಕಾಲದಲ್ಲಿ ಹೇಳ್ಬಿಟ್ಟವ್ರೆ, ನೀವು ಮಾಡ್ತಾ ಇರೋದು ಜನಸೇವೆನೆ. ಒಂದ್ ನಿಮಿಷ, ನೀವು ಮಾಡ್ತಾ ಇರೋದು ಜನಸೇವೆನೆ. ಆಗ ನಮ್ಮ ಹೊಟ್ಟೆ ಪಾಡಿಗೆ ನಾವು ಜನಸೇವೆ ಮಾಡ್ತಾ ಇದೀವಿ, ಜನಗಳಿಗೆ ತೊಂದರೆ ಕೊಡ್ತಾ ಇಲ್ಲ ನಾವು. ಯಾರ ತವಾದ್ರು ಜನಗಳ ಹತ್ರ ಕತ್ತಿ 10 ರೂಪಾಯಿ ಯಾವತ್ತ ಕಿತ್ಕೊಂಡಿದೀವ? 10 ರೂಪಾಯಿ ಬಿಟ್ಕೊಡ್ತೀವಿ ಹೊರತು 10 ರೂಪಾಯಿ ಕಿತ್ಕೊಂಡಿಲ್ಲ. ಅರ್ಥ ಆಯ್ತಾ? ಯಾವ್ದೇ ಕಾರಣಕ್ಕೂ ನಿಮ್ ನಿಮ್ ಜಾಗದಲ್ಲಿ ನೀವೇ ಇರ್ಬೇಕು. ಯಾರೇ ಬಂದು ಎತ್ಕೊಂಡು ಹೋಗ್ತೀವಿ, ಎತ್ಕೊಂಡು ಹೋಗಿ ವಿಡಿಯೋ ಮಾಡ್ಕೊಳ್ಳಿ. ಅದನ್ನ ಯಾರ ಅಧ್ಯಕ್ಷರು ಕೊಡ್ಬೇಕು, ಯಾರು ಕೊಡ್ಬೇಕು ಅದನ್ನ ನಾವು ಕೊಟ್ಕೋತೀವಿ. ಪ್ರತಿಯೊಬ್ರು ಕೇಳ್ಕೊಳ್ಳೋದಷ್ಟೇ ನಾನು ನಿಮಗೆ, ನಿಮ್ ನಿಮ್ ಜಾಗದಲ್ಲಿ ನೀವು ನಿಧಾನವಾಗಿ ವ್ಯಾಪಾರವಂತೂ ಮಾಡ್ಕೊಂಡು ಹೋಗ್ತಾ ಇರಿ. ಯಾವಾಗಾದ್ರೂ ಈ ರೀತಿ ಕಮಿಟಿ ಮೀಟಿಂಗ್ ಏನಾದ್ರು ಕರೆದಾಗ ಬಂದು ಒಗ್ಗಟ್ಟಾಗಿರ್ತೀವಿ ಅನ್ನೋರೆಲ್ಲ ಕೈ ಎತ್ತಿ ನೋಡಿ. ನಿಮ್ ಈ ಒಗ್ಗಟ್ಟು ನನ್ನ ಎದೆ ಮುಟ್ತಾ ಐತೆ, ಸಂತೋಷ. ಇದೇ ತರ ಇರ್ಬೇಕು ನೀವು. ಪ್ರತಿಯೊಬ್ರು ಯಾವುದೇ ಏರಿಯಾದಲ್ಲಿ ಮಾಡಿ ವ್ಯಾಪಾರದವರು ಒಗ್ಗಟ್ಟಾಗಿರೋದನ್ನ ಕಲೀರಿ. ನಮಗೆ ಎಲ್ಲರಿಗೂ ಸಹಕಾರ ಕೊಡೋದಕ್ಕೆ ಸರ್ಕಾರನೇ ಐತೆ.
ಇದೆ. ಅದರಿಂದ ನಮ್ಗೆ ವಲಯವಾರಿಂದ ಬಂದು ಈಗ ಅದೇ ಮೀಟಿಂಗ್ ಅಲ್ಲಿ ಇದ್ದೆ ನಾನು. ನಮ್ಮ AROs ಗಳನ್ನ ಕರೆದು ಮೀಟಿಂಗ್ ಮಾಡ್ತಾ ಇದ್ದೆ. ಇಲ್ಲಿ ಪ್ರೊಟೆಸ್ಟ್ ಆಗ್ತಾ ಇದೆ ಅಂದಾಗ ಬಂದಿದ್ದೀರಿ. ನಮ್ಮ AROs ಆಫೀಸಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. 1 or 2 days ಅಲ್ಲಿ ಅವರಿಂದ ಎಲ್ಲ ಸ್ಕ್ರೂಟಿನೈಸ್ ಮಾಡಿ ಪರಿಶೀಲಿಸಿ ಅವರು ನಮ್ಗೆ ಪಟ್ಟಿ ಕಳ್ಸಿಕೊಟ್ಟ ನಂತರ ನಾವು ಪ್ರಿಂಟಿಂಗ್ ಕಳಿಸ್ತೀವಿ. ಪ್ರಿಂಟಿಂಗ್ ಕಾರ್ಯ 1-2 ದಿನದಲ್ಲೇ ಶುರುವಾಗುತ್ತೆ.
ಇನ್ನು ಒಂದು ತಿಂಗಳೊಳಗಡೆ ನಿಮ್ಗೆ ID cards ಬರುತ್ತೆ. Then ಈಗ ಆಲ್ರೆಡಿ ಒಂದು 2-3 ಸಂಘಟನೆಯವರು ಕೂಡ ನಮ್ಮನ್ನ ಭೇಟಿ ಮಾಡಿದ್ದಾರೆ. ಮಾನ್ಯ ಮುಖ್ಯ ಆಯುಕ್ತರ ನೇತೃತ್ವದಲ್ಲಿ BBMP ನಲ್ಲಿ ನಿಮ್ಮ ಎಲ್ಲಾ ಸಂಘಟನೆಯವ್ರನ್ನು ಕರೆದು ಕೂಡ ಒಂದು ಸಭೆ ನಡೆಸಲಾಗ್ತದೆ. ನಿಮ್ಮ ಈ ಕೋರಿಕೆ ಬಗ್ಗೆ ಇದನ್ನೆಲ್ಲ ಅಲ್ಲಿ ಕೂಲಂಕುಷವಾಗಿ ನಮ್ಮ ವಿಶೇಷ ಆಯುಕ್ತರು ಮತ್ತೆ ಮುಖ್ಯ ಆಯುಕ್ತರ ನೇತೃತ್ವದಲ್ಲಿ ಇದಕ್ಕೆ ತೀರ್ಮಾನಗಳನ್ನ ತೆಗೆದುಕೊಳ್ಳಲಾಗ್ತದೆ. ಸೊ ಮತ್ತೆ ಕೆಲವೊಂದು ತಮ್ಮ ಬೇಡಿಕೆಗಳಲ್ಲಿ ಏನ್ ಹೇಳ್ತೀರಿ, ಸರ್ವೆಯಲ್ಲಿ ಕೆಲವು ಇನ್ನ ಅರ್ಹ ಫಲಾನುಭವಿಗಳು ಬೆನಿಫಿಷರಿಗಳು ಬಿಟ್ಟೋಗಿದ್ದಾರೆ, ಮತ್ತೆ ಸರ್ವೆ ಕಾರ್ಯ ಶುರು ಮಾಡಬೇಕು ಅಂತ ಹೇಳ್ತಿದ್ದೀರಿ. ನಾವು ಅದ್ರ ಬಗ್ಗೆನೂ ಕೂಡ ಸದರಿ ಸಭೆಯಲ್ಲಿ ತೀರ್ಮಾನ ತಗೊಳ್ಳಲಾಗ್ತದೆ. ಇನ್ಶೂರೆನ್ಸ್ ಮಾಡಬೇಕು ಅಂತ ಕೇಳಿದಿರಿ, ಈಗ ಅದ್ರ ಕಾಲೇ ಪ್ರಪೋಸಲ್ ಸಿದ್ಧ ಆಗಿದೆ. ಎಲ್ರಿಗೂ ಕೂಡ ಇನ್ಶೂರೆನ್ಸ್ ಮಾಡಿಸ್ಬೇಕು ಅನ್ನೋ ಕಾರ್ಯ ಸಿದ್ಧ ಆಗಿದೆ. Then TVC, ಈಗ ID cards ಕೊಟ್ಟಾದ ನಂತರ TVC committee ರಚನೆ ಆಗುತ್ತೆ, then election ಆಗುತ್ತೆ. TVC ಕಮಿಟಿನೇ ನಿಮ್ಮನ್ನ ರೂಲ್ ಮಾಡ್ತದೆ. ಆ ಕಮಿಟಿ ಏನ್ ವರದಿ ಕೊಡ್ತದೋ ನಿಮ್ಗೆ ನಿಮ್ ಕಂಟ್ರೋಲ್ ಎಲ್ಲ TVC ಕಮಿಟಿನಲ್ಲೇ ಇರುತ್ತೆ. ಅದಕ್ಕೆ ಈಗ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಝೋನ್ ವೈಸ್ ವಲಯವಾರು ಕಮಿಟಿಗಳನ್ನ ಮಾಡಿ TVC election ಮಾಡೋದ್ರ ಬಗ್ಗೆ, ID card ವಿತರಣೆ ಮಾಡೋದ್ರ ಬಗ್ಗೆ ಕ್ರಮ ವಹಿಸಲಾಗ್ತಾ ಇದೆ. ಇದಿಷ್ಟು ತಮ್ಮ ಗಮನಕ್ಕೆ ತರಬಯಸ್ತಾ ಇದ್ದೀರಿ. ಈಗ ಶುಕ್ರವಾರ ಅಥವಾ ಶನಿವಾರ ಅಥವಾ ಸೋಮವಾರದಲ್ಲಿ ಮಾನ್ಯ ಮುಖ್ಯ ಆಯುಕ್ತರೊಂದಿಗೆ BBMP ನಲ್ಲಿ ತಮ್ಮ ಎಲ್ಲ ಬೀದಿ ಬದಿ ವ್ಯಾಪಾರಿಗಳ ತಾವೇನು ಮನವಿ ಕೊಟ್ಟಿದ್ದಾರೆ, ಈ ಮನವಿ ಪರಿಶೀಲನಾ ಸಭೆ ಅಂತೇಳಿ ಹಮ್ಕೋತೀವಿ. ಆ ಸಭೆಗೆ ತಮಗೂ ಕೂಡ ಆಹ್ವಾನ ಮಾಡ್ತೀವಿ. ಈ ಸಂಸ್ಥೆ ಇವರು ಸಂಘದ ಪದಾಧಿಕಾರಿಗಳು ಅಲ್ಲಿ ಭೇಟಿ ಮಾಡಿ ಆ ಸಭೆಗೆ ಭಾಗವಹಿಸಿ ಅಲ್ಲಿ ಏನು ನಡೀತದೆ, ತಮ್ಮ ಮನವಿ ಏನಿದೆ, ಅದಕ್ಕೆ ಏನು ಕ್ರಮ ವಹಿಸ್ಬೋದು. ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲಾ ಮನವಿನೂ ಕೂಡ BBMP ಇಂದ ಮಾಡ್ಲಿಕ್ಕಾಗಲ್ಲ. ಇದು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀರಾ, ಕೆಲವೊಂದಷ್ಟು ಏನಿದೆ ಅದು ಸರ್ಕಾರದ ಹಂತದಲ್ಲಿ ಕ್ರಮ ವಹಿಸ್ಬೇಕಾಗ್ತದೆ. BBMP ಕ್ರಮ ವಹಿಸ್ಬೇಕಾದಂತ ಅಂಶಗಳೇನಿದಾವೆ ಆ ಅಂಶದ ಬಗ್ಗೆ ಕೂಲಂಕುಷವಾಗಿ ನಿಮ್ಮ ಹತ್ರನೇ ಚರ್ಚಿಸಿ ಪರಿಹಾರನೂ ನಿಮ್ಮಿಂದನೇ ಕಂಡುಕೊಂಡು ಅದರಂತೆ BBMP ಕ್ರಮ ವಹಿಸ್ತದೆ ಅಂತ ನಾನು ಈ ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. ಧನ್ಯವಾದ.
ನಮ್ಮದು ಫುಟ್ಪಾತು, ನಮಗೂ ಹಕ್ಕಿದೆ, ನಾವು ಆಕ್ರಮಣರಲ್ಲ, ವ್ಯಾಪಾರಿಗಳು. ಇದನ್ನ ಎಲ್ಲರೂ ಅರ್ಥಕೊಳ್ಳಿ. ಯಾರು ಎದುರುವಂಥದ್ದೇನಿಲ್ಲ, ಯಾರು ಓಡೋಗುವಂಥದ್ದು ಏನಿಲ್ಲ, ಎದುರಿಸಿ ನಿಂತ್ಕೋಬೇಕು. ಅದನ್ನ ಎಲ್ಲರೂ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬ ಬೀದಿ ವ್ಯಾಪಾರಿನೂ ಹೊಟ್ಟೆ ಪಾಡಿಗೆ ಬಂದಿರೋದು. ನಾವ್ಯಾರು ದೇಶ ಬಿಟ್ಟು ಬಂದಿಲ್ಲ, ನಾವೆಲ್ಲ ಇಲ್ಲಿಯವರೇ. ನಮ್ಮನ್ನ ಒಕ್ಲೆಬ್ಬಿಸ್ತಾ ಇದ್ದಾರೆ, ಅವರ ಬೇಳೆಕಾಳು ಬೇಯಿಸ್ಕೊಳಕ್ಕೋಸ್ಕರ ನಮ್ಮನ್ನ ಓಡಿಸ್ತಾ ಇದ್ದಾರೆ. ಅದು ಆಗ್ಬಾರ್ದು. ಅನ್ಯಾಯ ಆಗ್ತಾ ಇದೆ, ಎದ್ದೇಳಿ. ಈಗ್ಲಾದ್ರೂ ಎಲ್ಲ ಎಚ್ಚೆತ್ಕೊಳ್ಳಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕು, ಸ್ಟ್ರೈಕ್ ಮಾಡ್ಬೇಕು. ಕೂತ್ಕೊಂಡ್ರೆ ಆಗಲ್ಲ. ವ್ಯಾಪಾರ ನಮ್ಮ ಹಕ್ಕು, ಒಪ್ಕೋತೀನಿ. ಆದ್ರೆ ವ್ಯಾಪಾರ ಮಾಡ್ಕೊಂಡೆ ಕೂತ್ಕೊಂಡ್ರೆ ನಮ್ಮನ್ನ ಓಡಿಸ್ಬಿಡ್ತಾರೆ. ನಿಮ್ಮ ಅಕ್ಕಪಕ್ಕದವ್ರಿಗೂ ತಿಳಿಸಿ ಅದನ್ನ. ಯಾಕೆ ಅಂದ್ರೆ ಇವತ್ತು ಅವರು ಮಾಡ್ತಾ ಇರೋದು ಸರಿಯಲ್ಲ. ಫುಟ್ಪಾತ್ ಬ್ಯಾನ್ ಬೆಂಗಳೂರು ಹೆಸರಲ್ಲಿ ಫುಟ್ಪಾತ್ ನ ಕ್ಲೀನ್ ಮಾಡ್ತೀನಿ ಅಂತ ಬೀದಿ ವ್ಯಾಪಾರಿಗಳನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ನಮ್ಮ ಹೊಟ್ಟೆ ಪಾಟಿನ ಮೇಲೆ ಹೊಡಿತಾ ಇದ್ದಾರೆ, ನಮ್ಮನ್ನ ಓಡ್ಸಕ್ ಪ್ರಯತ್ನ ಪಡ್ತಿದ್ದಾರೆ. ನಾವು ಓಡೋಗೋರಲ್ಲ, ಓಡೋಗ್ಬಾರ್ದು, ನಮ್ಮ ಹಕ್ಕು. ಇದನ್ನ ತಿಳ್ಕೊಳ್ಳಿ ಪ್ರತಿಯೊಬ್ಬರು ಬೀದಿ ವ್ಯಾಪಾರಿಗಳು. ಯಾರ ಮಾತು ಕೇಳಬೇಡಿ, ಅರ್ಥ ಆಯ್ತಲ್ಲ? ಎಷ್ಟೋ ಜನ ಮೀಟಿಂಗ್ ಹೋಗ್ಬೇಡಿ ಅಂತ ಹೇಳಿ ಅನೌನ್ಸ್ ಮಾಡಿದಾರೆ, ನನಗೆ ಗೊತ್ತಿದೆ, ಅದು ವಿಡಿಯೋಗಳು ನೋಡಿದ್ದೀನಿ.
ತಿಳ್ಕೊಳ್ಳಿ, ಜನ ಕಡಿಮೆ ಆಗಿರೋ ಕಾರಣನೇ ಅದು. ವಾಯ್ಸ್ ರೆಕಾರ್ಡ್ ಹಾಕಿದ್ರೆ, ವಿಡಿಯೋ ರೆಕಾರ್ಡ್ಗಳು ಹಾಕಿದ್ದಾರೆ. ಇದಕ್ಕೆ ನೀವು ಮನ್ನೆ ಕೊಟ್ಟೆ ಅವ್ರ ಮಾತುಗಳು ಕೇಳ್ಕೊಂಡು ಕೂತ್ಕೊಂಡ್ರೆ ಮುಂದಿನ ದಿನದಲ್ಲಿ ಯಾರು ಇರಲ್ಲ. ಅವ್ರು ಯಾರು ನಿಮ್ಮನ್ನ ಹೇಳ್ದವ್ರು ಯಾರು ಬಂದು
ಮಾಡಿ ಕ್ರಮ ವಹಿಸ್ಬೇಕಾಗತ್ತೆ. ಕಂಪ್ಲೇಂಟ್ ಕೊಟ್ಟಿರೋರ್ಗು ಹೇಳಿ, ಈ ಲೆಟರ್ನ ನಾವಲ್ಲಿ ಫಾರ್ವರ್ಡ್ ಮಾಡಿದೀವಿ. ಕಾನೂನು ಅವ್ರಿಗೂ ಹಕ್ಕಿದೆ, ನಿಮ್ಗೂ ಹಕ್ಕಿದೆ. ಬೀದಿ ವ್ಯಾಪಾರಿಗಳಿಗೆ ಎಷ್ಟು ಹಕ್ಕಿದೆಯೋ ಪಾದಚಾರಿಗಳಿಗೂ ಅಷ್ಟೇ ಹಕ್ಕಿದೆ. ಆದ್ರೆ ನಾವು ಪಾದಚಾರಿಗಳಿಗೆ ತೊಂದರೆ ಕೊಟ್ಟು ನಾವೇನು ವ್ಯಾಪಾರ ಮಾಡ್ತಾ ಇಲ್ಲ, ಕಾನೂನುಬದ್ಧವಾಗಿ ನಾವು ವ್ಯಾಪಾರ ಮಾಡ್ತಾ ಇರೋದು. ಬೀದಿನಲ್ಲಿ ವ್ಯಾಪಾರ ಮಾಡೋದು ನನ್ನ ಹಕ್ಕು ಅಂತ ಕಾನೂನು ಹೇಳಿದೆ. ಕಾನೂನುಬದ್ಧವಾಗಿ ಕೊಟ್ಟಿರೋ ಹಕ್ಕನ್ನ ಪಡೆದು ನಾವು ಬೀದಿನಲ್ಲಿ ವ್ಯಾಪಾರ ಮಾಡ್ತಾ ಇರೋದು. ಆದ್ರೆ ಕಾನೂನು ಬಾಹಿರವಾಗಿ ನಮ್ಮ ಮೇಲೆ ಅತಿಕ್ರಮಣ ನಡೀತಾ ಇದೆ. ಅತಿಕ್ರಮಣ ನಡೆದಾಗ ಏನ್ ಮಾಡ್ಬೇಕು ನಾವು? ಅದಕ್ಕೆ ಪ್ರತಿರೋಧ ತೋರಿಸ್ಬೇಕೇ ತಾನೇ. ನಾವು ಅದನ್ನ ಪ್ರತಿರೋಧ ತೋರಿಸ್ಬೇಕಂತ ಹೇಳಿದ್ರೆ ಇದೇ ರೀತಿ ಹೋರಾಟ ಮಾಡಿ ನಮ್ಮ ಪ್ರತಿರೋಧವನ್ನ ತೋರಿಸ್ಬೇಕಾಗತ್ತೆ. ಅದೇ ರೀತಿ ನಮ್ಮ ಸಾಮಾಜಿಕ ಭದ್ರತೆ ಬಗ್ಗೆ ಕಾಳಜಿ ವಹಿಸ್ಬೇಕಾಗತ್ತೆ ಸರ್ಕಾರ.
ನಾವು ಹೋರಾಟ ಮಾಡಕ್ಕೆ ಆಗಲ್ಲ ಅಂತ ನನಗೆಲ್ಲ ಎಲ್ಲಾರ್ಗೂ ಗೊತ್ತಿರೋ ವಿಷಯನೇ ಇದು ಅಲ್ವಾ? ಹೋರಾಟ ಮಾಡೋದೇನಕ್ಕೆ? ನಾವೆಲ್ಲ ಒಂದಾಗಿರ್ಬೇಕು, ನಮ್ಗಂತ ನಾವು ಬದುಕ್ಬೇಕು ಅಂತಲ್ಲ, ಎಲ್ಲಾರ್ಗೋಸ್ಕರ ಬದುಕ್ಬೇಕು ಅಲ್ವಾ? ಇವಾಗ ಒಬ್ರು ಎತ್ಬಿಡ್ತಾರೆ, ಏ ಬಿಡ್ರಪ್ಪ ನಮ್ದು ಏನಕ್ಕೆ ಇನ್ನೊಬ್ರ ಹತ್ರ ಹೋಗ್ಬೇಕು ಅಂತಾರೆ. ಯಾಕಂದ್ರೆ ಅದೆಲ್ಲ ನಾವು ಅನುಭವಿಸಿದೀವಿ, ನಿಮ್ಗೆ ಹೇಳ್ತಾ ಇದ್ದೀನಿ. ಏ ಅವ್ರ ದಾರಿ ಅವ್ರಿಗೆ, ನಮ್ ದಾರಿ ನಮ್ದೇ ಅಂತಾರೆ. ನಾವ್ ಅದೆಲ್ಲ ಅನುಭವಿಸಿದೀವಿ. ಅವ್ರ ಪಾಡ ಅವ್ರಿಗೆ, ಏ ಬಿಡ್ರ ಅವ್ರದ್ದು ಎತ್ಕೊಂಡ್ರೆ ಹೋಗ್ಲಿ, ನಮ್ ಸೈಡಲ್ಲಿದೆ ನಮ್ದು ಎತ್ಕೊಂಡು ಹೋಗ್ತಾ ಇಲ್ಲ ಅಂತಾರೆ. ಆ ತರ ಎಲ್ಲ ನಡೀತಾರೆ. ಆ ತರ ಎಲ್ಲ ನೀವು ದಯವಿಟ್ಟು ನೀವು ಅದೆಲ್ಲ ಮಾಡಬೇಡಿ.
ಹೇಳುವುದೇನೆಂದರೆ, ನಾವು ಸ್ಟ್ರೀಟ್ ಫುಡ್ ಅಲ್ಲಿ ಹಾಕ್ತಿರ್ಬೇಕಾದ್ರೆ ಟ್ರಾಫಿಕ್ಗೆ ತೊಂದರೆ ಆಗುವಂತೆ ಯಾವುದೇ ಗಾಡಿ ನಿಂತಲ್ಲಾದ್ರೂ ಅವನ್ನೆಲ್ಲ ಸೈಡ್ ಹಾಕ್ಬಿಟ್ಟು ಅದನ್ನು ನಾವು ಮೇಂಟೈನ್ ಮಾಡಬೇಕು. ಪಬ್ಲಿಕ್ಕಿಗೆ ತೊಂದರೆ ಕೂಡ ಕೊಡಬಾರ್ದು. ಹಾಗೇನೆ ಕ್ವಾಲಿಟಿ ಕೂಡ ಒಳ್ಳೆ ಮೇಂಟೈನ್ ಮಾಡಬೇಕು. ಯಾವುದೇ ಫುಡ್ ಆಯ್ತು, ಎಲ್ಲ ಆಯ್ತು, ಫುಡ್ ಸ್ಟ್ರೀಟ್ ಫುಡ್ ಅಂದ ತಕ್ಷಣನೇ ನಮ್ಮ ಹತ್ರ ಗಿರಾಕಿಗಳು ಬರಂಗಿಲ್ಲ. ಅದನ್ನು ಕೂಡ ನಾವೆಲ್ಲ ಮೇಂಟೈನ್ ಮಾಡಬೇಕು, ನೀಟಾಗಿ ಇಟ್ಕೋಬೇಕು, ಸ್ವಚ್ಛತೆ ಕಾಪಾಡಬೇಕು, ಸುತ್ತ ನೀರು ಕೊಡಬೇಕು, ಎಲ್ಲದನ್ನು ಮಾಡಬೇಕು. ಹಾಗೇನೆ ಎಲ್ಲರೂ ಒಗ್ಗಟ್ಟಾಗಿ ಮುಂದೆ ನಡೆದ್ರೇನೆ, ಕೈ ಕೈ ಸೇರಿದ್ರೆ ಚಪ್ಪಾಳೆ, ಮುಷ್ಟಿ ಕಟ್ಟಿದ್ರೇನೆ ಬಲ. ಎಲ್ಲರಿಗೂ ಸೇರ್ಬಿಟ್ಟು ಎಲ್ಲರೂ ಒಂದಾಗಿ ನಾವು ನಡ್ಸ್ಬೇಕಂತ ಹೇಳ್ಕೊಂಡು.
ವಿಜಯರಾಗ ಬಾಬಣ್ಣವರು ಎರಡು ಮಾತಾಡಬೇಕಾಗಿ ಕೋರ್ತೇನೆ.
ಯಾವ ರೀತಿ ಪಡಿಬೇಕು? ನಿಮ್ಮ ನಿಮ್ಮ ಪುಟ್ಟ ಪುಟ್ಟ ಸಂಘಟನೆಗಳನ್ನ ನಿಮ್ಮ ನಿಮ್ಮ ಏರಿಯಾದಲ್ಲೇನೆ ಶಾಖಾವಾರು ನೀವು ಮಾಡ್ಕೊಂಡಿರ್ತೀರಾ. ಅಲ್ಲಿ ಪ್ರತಿ ತಿಂಗಳು ಕುತ್ಕೊಂಡು ಚರ್ಚೆ ಮಾಡಬೇಕು, ಯಾವ ರೀತಿ ಆಗ್ತಾ ಇದೆ ನಮ್ಗೆ ತೊಂದರೆ, ಅದನ್ನ ನಿವಾರಣೆ ಮಾಡೋದಕ್ಕೆ ಯಾವ ರೀತಿ ನಾವು ಕ್ರಮ ವಹಿಸ್ಬೇಕಾಗತ್ತೆ ಸಂಘಟನೆ ಮೂಲಕ ಅಂತ. ನಮ್ದೇ ಆದಂತ ಸಂಘಟನೆಗಳಿದೆ, ಹಲವಾರು ಸಂಘಟನೆಗಳಿರ್ಬೋದು, ಆದ್ರೆ ಎಲ್ಲ ಬೀದಿ ವ್ಯಾಪಾರಿಗಳ ಪರವಾಗಿ ಹೋರಾಟ ಮಾಡ್ತಿರೋ ಸಂಘಟನೆ. ಆದ್ರಿಂದ ನಾನು ಸಹ ಇದ್ರಲ್ಲಿ ಭಾಗಿಯಾಗಬೇಕು ಅಂತ ಸುರೇಶ್ ಅವರು ಹೇಳಿದ್ರು, ನಾನು ಬಂದಿದ್ದೇನೆ. ಅದೇ ರೀತಿ ನಮ್ಗೆ BBMP ಇಂದ ಇರ್ಬೋದು, ಪೊಲೀಸರಿಂದ ಇರ್ಬೋದು, ಹಲವಾರು ರೀತಿಯ ಕಿರುಕುಳ ನಮಗ್ ಬೆಂಗಳೂರು ನಗರದಲ್ಲಿ ಆಗ್ತಾ ಇದೆ. ಅದು ಕಾನೂನು ಬಾಹಿರವಾಗಿ ಆಗ್ತಾ ಇರೋದು. ಕಾನೂನು ರೀತಿನಲ್ಲಿ ಆಗ್ಬೇಕು ಅಂತ ಹೇಳಿದ್ರೆ ಕಾನೂನು ರೀತಿನಲ್ಲಿ ರಚನೆಯಾಗಿರುವಂತ ಪಟ್ಟಣ ವ್ಯಾಪಾರ ಸಮಿತಿ ಇದೆ, TVC. TVC ನಲ್ಲಿ ಚರ್ಚೆ ಆಗಿ ಚರ್ಚೆ ಬಿಬಿಎಂಪಿ ಅವರ ದೌರ್ಜನ್ಯಕ್ಕೆ, ಬಿಬಿಎಂಪಿ ಅವರ ದೌರ್ಜನ್ಯಕ್ಕೆ.
ಬಿಬಿಎಂಪಿ ಅವರ ದೌರ್ಜನ್ಯಕ್ಕೆ, ಬಿಬಿಎಂಪಿ ಅವರ ದೌರ್ಜನ್ಯಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಕರುನಾಡು ಬೀದಿ ಬದಿ ವ್ಯಾಪಾರ, ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆ ಒಕ್ಕೂಟಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಹೋರಾಟ ಮಾಡೋಣ. ಹಾಗಂದ್ಬಿಟ್ಟು ಯಾರು ಇಲ್ಲಿಂದ ಹೋಗ್ಬೇಡಿ.
ನಮಗೆ ನ್ಯಾಯ ಸಿಕ್ದಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ತೀರ್ಮಾನ ಆಗಿರೋದು. ದಯವಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ, ನಾವೆಲ್ಲ ಸೇರಿ ಒಂದಾಗಿ ಏನಿರೋದು ನಮ್ದು ಇದು ಮಾಡಿಬಿಟ್ಟು ನಾವು ಅಧ್ಯಕ್ಷರನ್ನ ಇದು ಕೇಳ್ಕೊಂಡು ತಗೊಂಡೋಗಿ ಮನವಿ ಕೊಡೋಣ ಅಂತ ಕೇಳ್ಕೊಂತೀನಿ.
ಯಾರು ಸಹ ಇದ್ ಮಾಡ್ಕೊಳಕ್ ಹೋಗ್ಬೇಡಿ. ಅಧ್ಯಕ್ಷರು ಹೇಳಿದ ಹಾಗೆ ಪ್ರತಿಯೊಬ್ಬರು ಇಲ್ಲಿ ಬಂದಿರುವಂತವ್ರು ಯಾವುದೇ ಮೂಲೆಯಿಂದ ಬಂದಿರಲಿ, ನಾವೆಲ್ಲರೂ ಒಂದೇ ಅನ್ನುವ ಮನೋಭಾವನೆ ನಿಮ್ಮ ಮನಸ್ಸಿನಲ್ಲಿ ಬರಬೇಕು. ಇದನ್ನು ನಾನು ನಿಮ್ಮಲ್ಲಿ ಮತ್ತೆ ಕಳಕಳಿಯಾಗಿ ಕೇಳಿಕೊಳ್ಳುತ್ತೇನೆ. ಪ್ರತಿಯೊಬ್ಬರು ಅಲ್ಲಿ ಕುಳಿತುಕೊಂಡು
ಮುಂದೆ ಬರ್ಬೇಕಾಗಿ ವಿನಂತಿಸಿಕೊಳ್ತೇವೆ.
ಬರಲಿ.
ಯಾರೇ ಬಂದ್ರು ಅವಕಾಶ ಮಾಡ್ಕೊಡಕ್ ಹೋಗ್ಬೇಡಿ. ಯಾರಾದ್ರೂ ಬಂದು ಸಾಹೇಬ್ರುಗಳಾಗ್ಲಿ ಪ್ರತಿಯೊಬ್ಬರೇ ಆಗ್ಲಿ, ನಾನು ಈ ತರ ನಿಮ್ಗೆ ಎತ್ತಿಸ್ತೀನಿ ಅಂತಂದ್ರೆ ಎತ್ಕೊಂಡು ಹೋಗ್ರಿ ಅಂತಾನೆ ಅವ್ರು ಎತ್ಕೊಂಡು ಹೋಗೋದನ್ನ ನೀವು ವಿಡಿಯೋ ಮಾಡ್ಕೊಳ್ಳಿ. ಅಕ್ಕಪಕ್ಕ ಫೋನ್ ಇಂದ ವಿಡಿಯೋ ಮಾಡ್ಕೊಳ್ಳಿ. ನಾವು ಕಳ್ತನ ಮಾಡಕ್ ಹೋಗಿಲ್ಲ, ದರೋಡೆ ಮಾಡಕ್ ಹೋಗಿಲ್ಲ, ಇನ್ನೊಬ್ರಿಗೆ ಏನ್ ಬೇಕಾದ್ರೂ ಮನೆ ಮನೆ ಕೆಲಸ ಮಾಡಕ್ ಹೋಗಿಲ್ಲ. ಪ್ರತಿ ದಿನ 4 ಗಂಟೆ ರಾತ್ರಿಗೆ ಎತ್ತಿ ಮಾರ್ಕೆಟ್ಗೆ ಹೋಗ್ತೀರಾ? ನಾಷ್ಟ 12 ಗಂಟೆಗೆ ತಿಂತೀರಾ? ಸಾಯಂಕಾಲ ಮನೆಗೆ 9 ಗಂಟೆಗೆ ಹೋಗ್ತೀರಾ? 9 ಗಂಟೆ 10 ಗಂಟೆನೋ ಹೋಗ್ತೀರಾ? ಊಟ ಮಾಡಿರೋರು ಮಾಡಿರ್ತೀರಾ, ಮಾಡದೇ ಇರೋರು ಇಲ್ಲ. ತಿರ್ಗಾ ಬೆಳಗ್ಗೆ 4 ಗಂಟೆಗೆ ಎದ್ದು ಅದೇ ಮಾರ್ಕೆಟ್ಗೆ ಹೋಗ್ಬೇಕು. ಅದೇ ಜನಸೇವೆನೆ ನೀವು ಮಾಡ್ತಾ ಇರೋದು. ಜನಸೇವೆ ಇಷ್ಟು ಜನ ಒಗ್ಗಟ್ಟಾಗಿದ್ದೀರಾ. ನಾಳೆಗೆ ಇದು ಡಬಲ್ ಆಗ್ತೈತಾ? ಡಬಲ್ ಆಯ್ತದೆ. ಇನ್ನೊಂದ್ ದಿವಸಕ್ಕೆ ಇದಕ್ಕೆ 3 ವರ್ಷ ಆಯ್ತದ? ಆಯ್ತದೆ. ನಾವು ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ಹಗಲು ರಾತ್ರಿ ಕಷ್ಟ ಪಡ್ತಾ ಇರೋದು ರೈತ ಮತ್ತೆ ಬೀದಿ ವ್ಯಾಪಾರಿಗಳು. ಅರ್ಥ ಮಾಡ್ಕೊಂಡ್ರ?
ನಿಮ್ಮ ಇದಕ್ಕೆ ನನ್ನ ಮನವಿಯ ಕಳಕಳಿಯ ಮನವಿ.
ಪ್ರಮಾಣದ ಸರ್ವೆ ಆಗಬೇಕು. ಪಟ್ಟಣ ರೈತ ಪಟ್ಟಣ ವ್ಯಾಪಾರ ಸಮಿತಿಯಿಂದಲೇ ಐಡಿ ಕಾರ್ಡ್ ಪ್ರಮಾಣ ಪತ್ರವನ್ನು ಮೊದಲು ಪೂರೈಸುವ ನಿಯಮ ಪಾಲಿಸಬೇಕು. ರಾಜ್ಯದ ಎಲ್ಲಾ ಸ್ಥಳೀಯ ಸಂಸ್ಥೆಗಳು ವ್ಯಾಪ್ತಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಕುಂದುಕೊರತೆ ಸಮಿತಿ ರಚನೆ ಆಗಬೇಕು. ವ್ಯಾಪಾರಿ ವಲಯಗಳನ್ನು ಗುರುತಿಸಿ ನಿಜವಾದ ವ್ಯಾಪಾರಿಗಳಿಗೆ ಸ್ಥಳಾವಕಾಶ ಮಾಡಿಕೊಡಬೇಕು. ಪಟ್ಟಣ ವ್ಯಾಪಾರ ಸಮಿತಿ ರಚನೆಯಾಗಿ ಚುನಾವಣೆ ನಡೆಸಬೇಕು. ಬೀದಿ ಬದಿ ವ್ಯಾಪಾರಿಗಳ ಮಕ್ಕಳಿಗೆ ಉಚಿತ ಎಜುಕೇಶನ್ ಮತ್ತು ವಿದ್ಯಾರ್ಥಿ ವೇತನ ಸರ್ಕಾರದಿಂದ ನೀಡಬೇಕು. 15 ಬೀದಿ ಬದಿ ವ್ಯಾಪಾರಿಗಳಿಗೆ ವಿಮಾ ಯೋಜನೆ ಫ್ರೀಯಾಗಿ ಸರ್ಕಾರದಿಂದ ನೀಡಬೇಕು. 11 ಬೀದಿ ಬದಿ ವ್ಯಾಪಾರಿಗಳಿಗೆ ವಸತಿ ಇಲ್ಲದವರಿಗೆ ಫ್ರೀಯಾಗಿ ವಸತಿ ಯೋಜನೆಯನ್ನು 30% ರಿಸರ್ವೇಶನ್ ನೀಡಬೇಕು. ರಾಜ್ಯದ ಎಲ್ಲಾ ಕ್ಷೇತ್ರದ ಬೀದಿ ಬದಿ ವ್ಯಾಪಾರಿಗಳಿಗೋಸ್ಕರ ಒಂದು ಕ್ಷೇತ್ರದ ಕನಿಷ್ಠ 2 ಆಂಬುಲೆನ್ಸ್ ಬೀದಿ ವ್ಯಾಪಾರಿಗಳಿಗೋಸ್ಕರ ಕೊಡಬೇಕು. ರಾಜ್ಯದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಮಕ್ಕಳಿಗೆ ಸರ್ಕಾರದಿಂದ ನೌಕರಿ ಮೀಸಲಾತಿ ಹೊರಡಿಸಬೇಕು. ಮಹಿಳಾ ಮತ್ತು ಬೀದಿ ವ್ಯಾಪಾರಿಗಳಿಗೆ ವಿಶೇಷ ಆರೋಗ್ಯ ಯೋಜನೆಯನ್ನು ಫ್ರೀಯಾಗಿ ಸರ್ಕಾರದಿಂದ ನೀಡಬೇಕು. ಬೀದಿ ಬದಿ ವ್ಯಾಪಾರಿಗಳಿಗೆ
ತಾವೆಲ್ಲ ಒಂದು 5 ನಿಮಿಷ ಸಮಾಧಾನವಾಗಿದ್ರೆ ನಾನು ಮಾತಾಡ್ತೀನಿ.